ಸರಿ, Darshan Dhruvanarayana.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ನಂಜನಗೂಡು ತಾಲೂಕಿನಲ್ಲಿ ದೇವನೂರು ಏತ ನೀರಾವರಿ ಯೋಜನೆ ಇದು ಕಳೆದ ಬಜೆಟ್ನಲ್ಲಿ ಘೋಷಣೆ ಆಗಿದಂಥದ್ದು. ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನಲ್ಲಿ ಇದು ಘೋಷಣೆ ಆಗಿದಂಥದ್ದು. ಈಗಾಗಲೇ ಮಾನ್ಯ ಸಚಿವರು ಉತ್ತರವನ್ನು ನೀಡಿದ್ದಾರೆ, ನಾವು ಕೂಡ ಅದನ್ನು ತಿಳ್ಕೊಂಡಿದ್ದೇವೆ. ಈಗ ಸಾಕಷ್ಟು ತಡೆ ಆಗಿದೆ. ಟೆಂಡರ್ ಪ್ರಕ್ರಿಯೆ ಆದ್ಮೇಲೂ ಕೂಡ ಈಗ ಕಾನೂನು ಹೋರಾಟ ನಡೀತಾ ಇದೆ. ಸುಮಾರು ಹತ್ತು ಹಿಯರಿಂಗು ಆಗಿದೆ ಅನ್ನೋದನ್ನ ನಮಗೆ ಮಾಹಿತಿಯನ್ನು ನೀಡಿದ್ದಾರೆ. ಆದ್ರಿಂದ ಈ ಒಂದು ಯೋಜನೆ ನಮ್ಮ ನಂಜನಗೂಡು ತಾಲೂಕಿನ ಹಳೆ ಸಂತೆಮರಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಬರುವಂತಹ ಹಲವಾರು ಗ್ರಾಮಗಳಿಗೆ, ದೇವನೂರಾಗಿರ್ಬೋದು, ಬದನವಾಳ ಆಗಿರ್ಬೋದು, ಅಪ್ ಟು ಕೂಡ್ಲಾಪುರ ತನಕನೂ ಕೂಡ, ಕೂಡ್ಲಾಪುರ ಎಡ್ತಲೆ ತನಕನೂ ಕೂಡ ನಮಗೆ ಇದರಿಂದ ಅನುಕೂಲ ಆಗ್ಲಿದೆ. ಅಲ್ಲಿರುವಂತಹ ರೈತರಿಗೆ ಇದು ಅನುಕೂಲ ಆಗ್ಲಿದೆ. ಆದ್ರಿಂದ ನಾನು ಮಾನ್ಯ ಸಚಿವರಲ್ಲಿ ಮನವಿಯನ್ನ ಮಾಡ್ತೇನೆ, ತಮ್ಮ ಮೂಲಕ ಆದಷ್ಟು ಬೇಗ ಈ ಒಂದು ಕಾಮಗಾರಿಯನ್ನ ನಮಗೆ ಪೂರ್ಣಗೊಳಿಸ್ಕೊಡ್ಬೇಕು. ಅಲ್ಲಿರುವಂತಹ ರೈತರಿಗೆ ಇದರಿಂದ ಸಾಕಷ್ಟು ಅನುಕೂಲ ಆಗ್ಲಿದೆ. ಅದರಿಂದ ಆದಷ್ಟು ಬೇಗ ಇದು ಈ ಒಂದು ಅನುಕೂಲವನ್ನ ನಮಗೆ ಮಾಡ್ಕೊಡ್ಬೇಕು ಅಂತ ತಮ್ಮ ಮೂಲಕ ಗೌರವ ಸಚಿವರಲ್ಲಿ ವಿನಂತಿ ನಾನು ಮಾಡ್ತೇನೆ.
ಮಾನ್ಯ ಸಚಿವರು
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಸದಸ್ಯರು ಹೇಳಿದಂತೆ ಆ ನಂಜನಗೂಡು ತಾಲೂಕು ದೇವನೂರು ವಿಲೇಜ್ ಹತ್ರ ಆ, ಒಂದು ಏತ ನೀರಾವರಿ ಆಗಬೇಕು ಅಂತೇಳಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಬಜೆಟ್ನಲ್ಲಿ ತೊಂಬತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಂಜೂರಾತಿ ಮಾಡಿದರು.
ಮಂಜುನಾಥ್.
ನಮ್ಮ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಕೊಟ್ಟಿದ್ದು ಡಿಪಾರ್ಟ್ಮೆಂಟ್ ಇಂದ, ಟೆಕ್ನಿಕಲ್ ಕಮಿಟಿ ಅಪ್ರೂವಲ್ ಸಹಿತ ಆಯಿತು, ಟೆಂಡರ್ ಸಹಿತ ಕರೆಯಲಾಗಿದೆ. ಅದರಲ್ಲಿ ಆ ಟೆಂಡರ್ನಲ್ಲಿ ಕಾಂಪಿಟೇಟರ್ಸ್ ಇರೋರು ಒಂದು ಹೈಕೋರ್ಟ್ಗೆ ಒಂದು ಹತ್ತು ಇಪ್ಪತ್ನಾಲ್ಕಂದು ಕೋರ್ಟ್ಗೆ ಹೋದ್ರು, ಕೋರ್ಟ್ನವರು ಸ್ಟೇ ಸಿಕ್. ಅದಾದ ನಂತರ ಹತ್ತು ಸಲ ಈಗಾಗಲೇ ಹಿಯರಿಂಗ್ಸ್ ಆಗಿದೆ. ಆದರೆ ಇಲ್ಲಿವರೆಗೂ ಅವರು ಯಾವುದೇ ಡೆಸಿಷನ್ ಕೊಟ್ಟಿಲ್ಲ. ನಾವು ಅಡ್ವಾನ್ಸ್ ಪಿಟಿಷನ್ ಸಹಿತ ಹಾಕಿ ಡಿಪಾರ್ಟ್ಮೆಂಟ್ಲಿಂದ ನಾವು ಅಡ್ವೊಕೇಟ್ ಜನರಲ್ ಮುಖಾಂತರ ನಮ್ಮ ತೀವ್ರ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದಷ್ಟು ತೀವ್ರದಲ್ಲಿ ಅದು ಕೋರ್ಟ್ಲಿಂದ ಇಚ್ಛೆ ಆದ ಕೂಡಲೇ ತಕ್ಷಣ ಟೆಂಡರ್ ಪ್ರಾಸೆಸ್ ಕಂಪ್ಲೀಟ್ ಮಾಡಿ ಕಾಮಗಾರಿ ಕೈಗೆತ್ತಿಕೊಳ್ತೀವಿ.
ಓಕೆ.